ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಈ ವಿಡಿಯೋದಲ್ಲಿ ರವೆ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. 10ರಿಂದ 15 ನಿಮಿಷದಲ್ಲಿ ಮಾಡ್ಬೋದು. ತುಂಬ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ನಾನು ಒಂದು ಕಾಯಿ ತೊಗೊಂಡಿದ್ದೀನಿ. ಕಾಯಿನಲ್ಲಿ ಅರ್ಧ ಹೋಳು ಮಾತ್ರ ತುರ್ಕೊಂಡಿದ್ದೀನಿ ನಾನು. ಕಮ್ಮಿ ಮಾಡ್ಕೊಳ್ತಿದ್ದೆ, ಹಾಗಾಗಿ ಅರ್ಧ ಹೋಳು ಮಾತ್ರ ತೊಗೊಂಡಿದ್ದೀನಿ. ಇದು ಯಾವುದೇ ರೀತಿ ಒಣ ಕಾಯಿ ಅಲ್ಲ, ಹಸಿ ತೆಂಗಿನಕಾಯಿನ ತುರ್ಕೊಂಡಿರೋದು ನೋಡಿ. ಹಸಿ ಕಾಯಿ ಇದು, ಯಾವುದೇ ರೀತಿ ಒಣ ಕೊಬ್ಬರಿ ತೊಗೊಂಡಿಲ್ಲ ನಾನು. ಸೊ ಈ ಹಸಿ ಕಾಯಿಗೆ ಏನು 1 ಕಪ್ಪು ಕಾಯಿ ಅಂತ ತೊಗೊಂಡಿದ್ದೆ, ಅದೇ ರೀತಿ ಅಳತೆಗೆ ಸಣ್ಣ ರವೆ ತೊಗೊಂಡಿದ್ದೆ ನಾನು. ಈ ಸಣ್ಣ ರವೆ, ದಪ್ಪ ರವೆ ಎಲ್ಲ ಚಿರೋಟಿ ರವೆ ಈ ರೀತಿ ಬರ್ತಿರುತ್ತೆ. ಸಣ್ಣ ರವೆ ತೊಗೊಂಡಿದ್ದೆ. ಹಾಗೆ ಒಂದು ಚಿಕ್ಕ ಲೋಟದಲ್ಲಿ ಹಾಲನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ ಕಾಯಲಿ ಅಂತ. ಸ್ವಲ್ಪ ಗಮಕ್ಕೆ ತುಪ್ಪನೂ ರೆಡಿ ಇಟ್ಕೊಂಡಿದ್ದೀನಿ ರವೆ ಹುರ್ಕೊಳ್ಳಿಕ್ಕೆ. ಹಾಗೆ ಒಂದು 4 ಏಲಕ್ಕಿ ಕಾಯಿನ ಕುಟಾಣಿಯಲ್ಲಿ ಹಾಕಿ ಕುಟ್ಕೊಳ್ತಾ ಇದ್ದೀನಿ. ಕುಟ್ಕೊಂಡು ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಆ ಪುಡಿ ಮಾತ್ರ ರವೆ ಹುರಿತೀವಲ್ಲ ಅದ್ರ ಜೊತೆ ಸೇರಿಸ್ಕೋಬೋದು. ಇಲ್ಲ ಮಿಕ್ಸ್ ಮಾಡುವಾಗ ಯಾವಾಗಾದರೂ ಅದ್ರ ಪುಡಿನ ಆ್ಯಡ್ ಮಾಡಿಕೊಂಡ್ರೆ ಆಯಿತು, ತೊಂದರೆ ಇಲ್ಲ. ಈಗ ನಾನು ತೊಗೊಂಡಿದ್ನಲ್ವ ಒಂದು ಸಣ್ಣ ಕಪ್ಪಲ್ಲಿ ರವೆ ತೊಗೊಂಡು ರವೆನ ಹುರ್ಕೋಬೇಕು. ಕೆಲವರು ಬರೇ ರವೆ ಆದರೂ ಹುರ್ಕೊಳ್ತಾರೆ, ಬಟ್ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಈ ರವೆ ಹುರಿಯುವಾಗ ಉರಿ ಜಾಸ್ತಿ ಇಡೋದು ಬೇಡ, ಮೀಡಿಯಮಲ್ಲಿರಲಿ, ತಳ ಹತ್ತುತ್ತೆ. ಹಾಗೆ ಕೈ ಆಡಿಸ್ತಾನೇ ಇರಬೇಕು. ನಾನು ಚಿಕ್ಕದ್ರಲ್ಲಿ 2 ಸ್ಪೂನ್ ಮಾತ್ರ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಇಷ್ಟಪಡೋರು ಹೆಚ್ಚಿಗೆ ಕೂಡ ಉಪಯೋಗಿಸ್ಬೋದು. ಆಮೇಲೆ ಒಂದು ಥಿಂಗ್ ಇಲ್ಲಿ ಇಂಪಾರ್ಟೆಂಟ್ ಏನಂದರೆ, ನಾನು ಯಾವುದೇ ರೀತಿ ಡ್ರೈ ಫ್ರೂಟ್ಸ್ನ ಬಳಸ್ತಾ ಇಲ್ಲ. ಈಗ ರವೆ ಹುರಿದಾಗಿದೆ. ಅದೇ ರವೆ ಹುರಿದಿರೋ ಪಾತ್ರೆಗೆ ಹಸಿ ಕಾಯಿನ ಹಾಕ್ಕೊತಾ ಇದ್ದೀನಿ. ರವೆ ಎತ್ತಿಟ್ಟು ಹಸಿ ಕಾಯಿನ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಡ್ರೈ ಆಗೋ ಥರ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಹಸಿ ತೆಂಗಿನಕಾಯಿ ತುರಿನ. ಇದು ಚೆನ್ನಾಗಿ ಡ್ರೈ ಆದಮೇಲೆ ಇದೇ ಪಾತ್ರೆಗೆ ರವೆನ ಸೇರಿಸ್ಕೋಬೇಕು. ಆಮೇಲೆ 1 ಕಪ್ಪು ಸಕ್ಕರೆ ಸೇರಿಸ್ಕೋಬೇಕು. ಸಕ್ಕರೆ ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ, ಅದರಿಂದ ಮಾಮೂಲಿ ಫೋಟೋ ಹಾಕಿದ್ದೀನಿ. ಸೇಮ್ ಇದೇ ಬೌಲ್ನಲ್ಲಿ ಏನು ಅಳತೆಗೆ ತೊಗೊಂಡಿದ್ದೆ ಅದೇ ಸಮ ಪ್ರಮಾಣದಲ್ಲಿ ರವೆ, ತೆಂಗಿನಕಾಯಿ ತುರಿ ಮತ್ತು ಸಕ್ಕರೆ ಈ ಮೂರು ಹಾಕಬೇಕು. ಏಲಕ್ಕಿ ಪುಡಿನ ಇದಕ್ಕೆ ಸೇರಿಸ್ಕೋಬೇಕು. ಇದನ್ನು ಏನು ಮೂರು ಸೇರಿಸ್ಕೊಳ್ಳೋವಾಗ ಸ್ಟವ್ ಆಫ್ ಮಾಡಿದ್ರೆ ಆಯಿತು. ರವೆ ಚೆನ್ನಾಗಿ ಹುರ್ಕೊಂಡು ಕಾಯಿ ಹುರ್ಕೊಂಡು ಮಿಕ್ಸ್ ಮಾಡ್ತಿರಲ್ಲ, ಆಗ ಸ್ಟವ್ ಆಫ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡು ಏನು ಕಾಯಿಸಿಟ್ಕೊಂಡಿದ್ವಲ್ಲ ಹಾಲು, ಅದನ್ನು ಅಳತಕ್ಕೆ ಹದ ನೋಡಿ ಹಾಕ್ಕೋಬೇಕು. ಹಾಲು ಹಾಕೋದ್ರಲ್ಲಿ ಮಿಸ್ಟೇಕ್ ಆಗಬಾರ್ದು, ತುಂಬ ಸಾಫ್ಟಾಗಿ ಬರುತ್ತೆ. ಒಂದು ಚಿಕ್ಕ ಲೋಟದಲ್ಲಿ ಮೀಡಿಯಮಾಗಿ ಎಲ್ಲರ ಮನೇಲೂ ಟೀ ಕುಡಿತಿರಲ್ಲ, ಆ ಚಿಕ್ಕ ಲೋಟದಲ್ಲಿ ಅಷ್ಟೇ ನಾನು ಹಾಲು ಕಾಯಿಸಿದ್ದು. ಆ ಒಂದು ಚಿಕ್ಕ ಲೋಟದಲ್ಲಿ ಹಾಲು, ಆ ಲೋಟದಲ್ಲಿ ಫುಲ್ಲೂ ಹಾಕಿಲ್ಲ, ಒಂದು ಅರ್ಧ ಹಾಕಿದ್ದೀನಿ. ಯಾಕಂದರೆ ಸಣ್ಣ ಕಪ್ಪಲ್ಲಿ ಅಷ್ಟೇ ನಾನು ರವೆ ಉಂಡೆ ಮಾಡಿದ್ದಿದ್ದು. ಒಂದು 10 ಆಗಿತ್ತು ಅಂತ ಅಂದ್ಕೊಳ್ತೀನಿ. ಈ ರೀತಿ ಸಾಫ್ಟಾಗಿ ಆಗಬೇಕು. ಜಾಸ್ತಿ ಹಾಲು ಹಾಕಿದ್ರೆ ತೆಳುವಾಗುತ್ತೆ, ಉಂಡೆ ಕಟ್ಟಲಿಕ್ಕೆ ಹದ ಬರಲ್ಲ.
ಸೊ ಈ ರೀತಿ ಮುಟ್ಟಿದ್ರೇ ಸಾಫ್ಟ್ ಆಗಬೇಕು, ಅದು ಹೊಂದ್ಕೊಬೇಕು, ಸಾಫ್ಟಾಗಿ ಸಿಗಬೇಕು. ಹಾಗೆ ತಿನ್ನೋವಾಗ ರವೆ ರವೆ ಥರ ಈ ತಂಬಿಟ್ಟು ಥರ ಗಟ್ಟಿ ಆಗಬಾರ್ದು, ಸಾಫ್ಟ್ ಇದ್ದಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಇಷ್ಟಪಡೋರು ದ್ರಾಕ್ಷಿ, ಗೋಡಂಬಿ, ಬಾದಾಮು ಈ ಥರ ಡ್ರೈ ಫ್ರೂಟ್ಸ್ಗಳನ್ನ ಯೂಸ್ ಮಾಡ್ಬೋದು. ಹಾಗೆ ಕಪ್ಪು ಎಳ್ಳನ್ನು ಸಹ, ಬಿಳಿ ಎಳ್ಳನ್ನು ಸಹ ಯೂಸ್ ಮಾಡ್ಬೋದು. ನಾನು ಯಾವುದೇ ರೀತಿ ಬಳಸಿಲ್ಲ. ಸೊ ನನ್ನ ಮಗನಿಗೆ ಇದೇ ರೀತಿ ಪ್ಲೈನ್ ಇಷ್ಟ, ನನಗೂ ಇದೇ ರೀತಿ ಪ್ಲೈನ್ ಇಷ್ಟ. ಏನೇ ಡ್ರೈ ಫ್ರೂಟ್ಸ್ ಹಾಕಿದ್ರು ಎತ್ತಿಡ್ತೀವಿ, ಜಾಸ್ತಿ ಇಷ್ಟಪಡಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇಷ್ಟಪಡೋರು ತುಪ್ಪದಲ್ಲಿ ಸಪ್ರೇಟ್ ಹುರಿದು ಇದಕ್ಕೆ ಸೇರಿಸಿ ಉಂಡೆ ಕಟ್ಟೋವಾಗ ಕಟ್ಕೊಂಡ್ರೆ ಓಕೆ ಅಷ್ಟೇ, ಅದೇನು ದೊಡ್ಡದೇನಿಲ್ಲ, ಅದು ತುಂಬ ಈಸಿ, ಸೇರಿಸ್ಕೊಡಿ ಇಷ್ಟಪಡೋರು. ಸೊ ಈ ರೀತಿ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಇರೋವಾಗೇ ಕೈಗೆ ತುಪ್ಪನ ಸವರ್ಕೊಂಡು ಸವರ್ಕೊಂಡು ಉಂಡೆ ಕಟ್ಟಿದ್ರೆ ಬೆಟರು, ಇಲ್ಲಾಂದರೆ ಕೈಗೆ ಅಂಟುತ್ತೆ. ಯಾವ ದಪ್ಪ ಬೇಕು ಉಂಡೆ ಸೈಜು ಅದನ್ನು ನೋಡಿಕೊಂಡು, ಸಣ್ಣ ಉಂಡೆನ ಅಥವಾ ದಪ್ಪ ಸೈಜ್ ಬೇಕಾ ನೋಡಿಕೊಂಡು ಕೈಯಲ್ಲೇ ಪ್ರೆಸ್ ಮಾಡಿ ಪ್ರೆಸ್ ಮಾಡಿದ್ರೆ ಅದು ಉಂಡೆ ಆಗುತ್ತೆ.
ಧ್ರುವು, ಕಲಿಸ್ತಾ ಇದೆಯಮ್ಮ?
ಒಂದು 5 ಮಿನಿಟ್ಸ್ ಅಷ್ಟೇ, ಚೆನ್ನಾಗಿ ಸೆಟ್ ಆಗುತ್ತೆ. ತಿಂದರೆ ಮಾತ್ರ ಅಲ್ಟಿಮೇಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗೆ ಹೇಳಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟುನಲ್ಲಿ ಹೇಳ್ತಾ ಇದ್ದೀನಿ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬೇಗ ಆಗುವಂತಹ ತಿಂಡಿ ನೋಡಿ, ರೆಡಿಯಾಗಿದೆ. ಒಂದು 15 ನಿಮಿಷ ಮ್ಯಾಕ್ಸಿಮಮ್, ಅಷ್ಟು ಬೇಗ ರೆಡಿಯಾಗುತ್ತೆ. ಸ್ವೀಟ್ಗಳಲ್ಲಿ ಮನೇಲೇ ಮಾಡಬಹುದಾದಂಥ ತಿಂಡಿನಲ್ಲಿ ಬೇಗ ಹಾಗೆ ಟೇಸ್ಟಿಯಾಗಿ ಆಗುವಂಥ ತಿಂಡಿ ರವೆ ಉಂಡೆ. ಪ್ರತಿ ಸಲನೂ ಮಾಡ್ತಾ ಇರ್ತೀನಿ. ಹಾಗೆ ಇದನ್ನು ನಾನು ನನ್ನ ಮಗನಿಗೆ ನೋಡಿ ಧ್ರುವ ಅಂತ ಬರೆದಿದ್ದೀನಿ, ಸೆಕೆಂಡ್ ಸ್ಟ್ಯಾಂಡರ್ಡು. ಒಂದು ಬೌಲ್ನಲ್ಲಿ ಪ್ಯಾಕ್ ಮಾಡಿ ಕವರ್ನ ಮುಚ್ಚಿ ಪ್ಯಾಕ್ ಮಾಡಿದ್ದೀನಿ. ಅದು ಕಾಣೋ ಥರ ಪ್ಯಾಕ್ ಮಾಡಿದ್ದೀನಿ. ಕಾರಣ ಏನಂದರೆ ಕನ್ನಡ ರಾಜ್ಯೋತ್ಸವ ನಡೀತಿತ್ತು. ಆಲ್ರೆಡಿ ನಾನು ಡ್ರಾಯಿಂಗ್ ಮಾಡಿದ್ದು, ಅವನ ಶಾಲೆ ಬಗ್ಗೆ ಎಲ್ಲ ಹೇಳಿದ್ದೆ. ಇವತ್ತು ಪಾರಂಪರಿಕ ಅಡಿಗೆಗಳನ್ನ ತನ್ನಿ ಅಂದಿದ್ರು, ಹಾಗಾಗಿ ಒಬ್ಬಟ್ಟು ಕಾಯಿ ಹೋಳಿಗೆ ಮಾಡೋಕ್ಕಾಗಿಲ್ಲ. ಸೊ ಅದು ಮಾಡಿಕೊಟ್ಟಿದ್ದೀನಿ, ತಗೊಂಡೋದ ಖುಷಿಯಾಗಿ. ಸೊ ಇದು ಅವನ ಶಾಲೆಯಲ್ಲಿರ್ತಕ್ಕಂಥ ಪಿಕ್ಕು. ಈ ರೀತಿ ತಿಂಡಿಗಳನ್ನ ಎಲ್ಲರೂ ತೊಗೊಂಡೋಗಿರೋದನ್ನು ಸ್ನೇಹಿತರ ಜೊತೆ ಹಾಗೆ ಅವರ ತರಗತಿಯ ಶಿಕ್ಷಕ ಶಿಕ್ಷಕಿಯರ ಜೊತೆ ಹಂಚ್ಕೊಂಡು ತಿನ್ನಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.